ನಮ್ಮ ST ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ ರವಿ ವಗ್ಗೆ ಅವರು ಅನೇಕ ವಿಷಯಗಳನ್ನ ನಮ್ಮ ಗಮನಕ್ಕೆ ತಗೊಂಬಂದ್ರು. ಭೂಸ್ನೂರ್ ಸಾಹೇಬರು ಹೇಳಿದ್ರು, ಇವತ್ತಿನ ಈ ಸರ್ಕಾರ ಯಾವ ರೀತಿ ನಡೆದುಕೊಳ್ಳಾಕತ್ತದಂತೇಳಿ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ನಮ್ಮ ದಲಿತರ ಕಲ್ಯಾಣ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ಮೇಲೆ ಮೊಟ್ಟ ಮೊದಲನೇದಾಗಿ ಹೊಡೆತ ಕೊಟ್ಟದ್ದೇ ಏನು, ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳ ಇದ್ದಂತ ಸಂದರ್ಭದಲ್ಲಿ 28,000 ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ 28,000 ಕೋಟಿಯನ್ನ ವಾಪಸ್ ತೆಗೆದುಕೊಂಡು ದುರ್ಬಳಕೆ ಮಾಡಿಕೊಂಡಿತ್ತು, ಮೊದಲೇ ಹೊಡೆತ ಕೊಟ್ಟದ್ದು. ಎರಡನೇದಾಗಿ ಚುನಾವಣೆಕ್ಕಿಂತ ಪೂರ್ವದಲ್ಲಿ 187 ಕೋಟಿ ಹಣವನ್ನ ತೆಗೆದುಕೊಂಡು ನಿಮ್ಮ ಪಕ್ಷಕ್ಕ ಉಪಯೋಗ ಮಾಡಿಕೊಂಡಿದ್ದು, ಸ್ವಂತಕ್ಕೆ ಉಪಯೋಗ ಮಾಡಿಕೊಂಡಿದ್ದು ಮೇಲ್ನೋಟಕ್ಕೆ ರುಜುವಾತಾಗ್ತಾ ಇದೆ. ಬಂಧುಗಳೇ, ಮಾರ್ಚ್ 21ನೇ ತಾರೀಕು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಖಾತೆ ತೆರೀತಾರೆ. ಮಾರ್ಚ್ 27ನೇ ತಾರೀಕು 87 ಕೋಟಿ ರೂಪಾಯಿ ಅಲ್ಲಿ ಖಾತೆಗೆ ದುಡ್ಡು ಜಮಾ ಮಾಡ್ತಾರೆ ಕೇವಲ ಒಂದೇ ವಾರದಲ್ಲಿ. ಮಾರ್ಚ್ 30ನೇ ತಾರೀಕ ಅದರಲ್ಲಿ 50 ಕೋಟಿ ರೂಪಾಯಿ ಠೇವಣಿ ಮಾಡ್ತಾರೆ, ಠೇವಣಿ ಇಡ್ತಾರೆ. ಒಂದೇ ದಿವಸ 31ನೇ ತಾರೀಕಿಗೆ 45 ಕೋಟಿ ರೂಪಾಯಿ ವಿಡ್ರಾಲ್ ಮಾಡ್ಕೋತಾರ. ಅದನ್ನ ತೆಗೆದುಕೊಂಡು ತೆಲಂಗಾಣಕ್ಕೆ, ಅಂದ್ರೆ ಹೈದರಾಬಾದ್ ಅಲ್ಲಿ ಬೇರೆ ಬೇರೆ ನಕಲಿ ಖಾತೆಗಳು, ಅವು ಕೂಡ ನಕಲಿ ಖಾತೆಗಳು, ಆ ಖಾತೆಗಳಿಗೆ ಸುಮಾರು 9 ಅಕೌಂಟ್ಗಳಿಗೆ ದುಡ್ಡು ಟ್ರಾನ್ಸ್ಫರ್ ಆಗ್ತದೆ. ಈ ದುಡ್ಡು ಟ್ರಾನ್ಸ್ಫರ್ ಆಗಿ ಇದನ್ನ ಕಂಡಿರ್ತಕ್ಕಂಥ ಅಧಿಕಾರಿ ಅವ ಭಯಗೊಂಡು ಗಾಬರಿಗೊಂಡು ಆತ್ಮಹತ್ಯೆ ಮಾಡ್ಕೊಂತಾನೆ ಚಂದ್ರಶೇಖರ್. ಅವ್ರ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಈ ಒಂದು ಪ್ರಕರಣ ಬೆಳಕಿಗೆ ಬರ್ತದೆ. ಪ್ರಕರಣ ಬೆಳಕಿಗೆ ಬಂದ ನಂತರ ಇದು ಬಹಳ ಗಂಭೀರತೆ, ಇದರ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷ ಶ್ರೀಮಾನ್ ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಹೋರಾಟಕ್ಕೆ ತೆಗೆದುಕೊಂಡ ಮೇಲೆ ಸರ್ಕಾರ ಇದನ್ನ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ತೀವ್ರವಾಗಿ ಇದನ್ನ ಹೋರಾಟ ಮಾಡ್ತದಂತ ಹೇಳಿ ನಾಗೇಂದ್ರ ಅವರು, ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವ್ರನ್ನ ರಾಜೀನಾಮೆ ಕೊಡಿಸಿ ಕೈ ತಕೊಂಡು ಕೂರ್ಬೇಕಂತ ಅನ್ನುವಂತ ಒಂದು ಹುನ್ನಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ನಡೀತದೆ. ಅದಾದ ಮೇಲೆ ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅಲ್ಲಿ MD ಆಗಿರ್ತಕ್ಕಂಥ ನಿಗಮದ MD ಆಗಿರ್ತಕ್ಕಂಥ ಪದ್ಮನಾಭರವರು ಹೇಳ್ತಾರ, ಅದಕ್ಕ ಸಹಿ ಮಾಡಿರ್ತಕ್ಕಂಥದ್ದು ಸಹಿಯೇ ನಮ್ದಲ್ಲ, ಅದ ಫೋರ್ಜರಿ ಮಾಡ್ಯಾರಂತ ಅನ್ನುವಂತ ಮಾತನ್ನ MD ಅವರು ಹೇಳ್ತಾರ, ಪದ್ಮನಾಭ ಅವರು. ಆದ್ರೆ ಬ್ಯಾಂಕಿನ ಅಧಿಕಾರಿಗಳು ಹೇಳ್ತಾರ ಇದು ಸಹಿ ಮಾಡಿರ್ತಕ್ಕಂಥವ್ರು MD ಅವರೇ ಮಾಡಿರೋದು ಅಂತ ಅವ್ರು ಹೇಳ್ತಾರೆ. ಹೀಗಾಗಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು CBIದವ್ರಿಗೆ ಅವರು ಪತ್ರ ಬರೀತಾರ. ಸರ್ಕಾರದವರು SIT ರಚನೆ ಮಾಡಿ SIT ತಮ್ಮ ಕೈಯಲ್ಲೇ ತಮ್ಮ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ SIT ಅವ್ರ ಕಡೆಯಿಂದ ತನಿಖೆ ಮಾಡಿಸಿ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕಬೇಕಂತ ಹುನ್ನಾರ ನಡೆಸಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, 14 ಬಾರಿ ನೀವು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಹಿರಿಯ ರಾಜಕಾರಣಿಗಳು. ಈ ರೀತಿ ಅಭಿವೃದ್ಧಿಗೆ ಯಾವ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕ ಅವರ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣವನ್ನ ಮೀಸಲಿಟ್ಟು ಲೂಟಿ ಮಾಡಿಕೊಂಡು ಹೋಗಿ ನೀವು ನಿಮ್ಮ ಉಪಮುಖ್ಯಮಂತ್ರಿ ಯಾರು DK Shivakumar ಅವರ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಈ ರೀತಿ ಬೇಜವಾಬ್ದಾರಿಯಿಂದ ಮಾಡ್ತಕ್ಕಂಥದ್ದನ್ನ ನೋಡಿದ್ರೆ ಸರ್ಕಾರ ಎತ್ತ ಸಾಗ್ತಾ ಇದೆ, ಯಾವ ದಿಕ್ಕಿನೊಳಗ ಸರ್ಕಾರ ಸಾಗ್ತದ. ಹೀಗಾಗಿ ನಿಮ್ಮ ಸಿದ್ದರಾಮಯ್ಯನವರು ನಿಮ್ಮ ಸರ್ಕಾರಕ್ಕ ನೀತಿನೂ ಇಲ್ಲ, ನಿಯತ್ತೂ ಇಲ್ಲ, ಜನರ ಬಗ್ಗೆ ಯಾವ ಕಾಳಜಿ ಕೂಡ ಇಲ್ಲ. ಪರಿಶಿಷ್ಟ ಜಾತಿಯವರಿಗೆ 25,000 ಕೋಟಿವನ್ನ ದುರ್ಬಳಕೆ ಮಾಡಿಕೊಂಡು ಅವರಿಗೆ ಅಭಿವೃದ್ಧಿ ವಂಚಿತ ಮಾಡಿದಿರಿ. ಇವತ್ತು ಪರಿಶಿಷ್ಟ ಪಂಗಡದವರಿಗೆ 187 ಕೋಟಿ ರೂಪಾಯಿ ನೇರವಾಗಿ ತೆಗೆದುಕೊಂಡು ಅವ್ರಿಗೆ ಇವತ್ತು ಅನ್ಯಾಯ ಮಾಡಿದಿರಿ. ಅದರ ಜೊತೆಗೆ ಇವತ್ತು ಯಾವ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ 83 ಕೋಟಿ ರೂಪಾಯಿ ಬುಡಕಟ್ಟು ಜನರ ಕಲ್ಯಾಣಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ತೆಗೆದುಕೊಂಡಿದ್ದು ಲೆಕ್ಕನ ಇಲ್ಲ ಅಂತ ಹೇಳಕತ್ತೀರಿ. 83 ಕೋಟಿ ರೂಪಾಯಿ ಎಲ್ಲಿ ಹೋಯ್ತು ದುಡ್ಡು ಅಂತ ಅನ್ನುವಂಥದ್ದು ಲೆಕ್ಕನೇ ಇಲ್ಲ. ಅಂದ್ರ ನಿಮ್ಮ ಹಣಕಾಸು ಇಲಾಖೆ ಯಾವ ಕಡೆ ಸಾಗಾಕತ್ತದ, ಇದರ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ನೀವೇ ಜವಾಬ್ದಾರರು. ಹೀಗಾಗಿ ತಕ್ಷಣವೇ ನೀವೇ ರಾಜೀನಾಮೆ ಕೊಡಬೇಕು. ನೀವೇ ರಾಜೀನಾಮೆ ಕೊಟ್ಟರೆ ಮಾತ್ರ ಇದರ ಯಾವುದ ತನಿಖೆ, ಇದು CBI ಒಯ್ದ ನಂತರ ಈ ತನಿಖೆ ಸುವ್ಯವಸ್ಥೆ ಒಳಗೆ ನಡೀತದ. ಅಂದಾಗ ಮಾತ್ರ ಸಮುದಾಯಕ್ಕೆ ನ್ಯಾಯ ಸಿಗತದ. ಇಲ್ಲ ಅಂದ್ರ ನೀವು ಈಗಾಗಲೇ ಸಮುದಾಯದ ಕೆಂಗಣಿ ಗುರಿಯಾಗಿರಿ. ಯಾವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆಲ್ಲರಿಗೂ ಅರ್ಥ ಆಗಿಬಿಟ್ಟದ, ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ನ್ಯಾಯ ಸಿಗಕ್ಕೆ ಸಾಧ್ಯನೇ ಇಲ್ಲ, ಇವ್ರು ಯಾವ ಇವರಿಂದ ನಮಗೆ ಕಲ್ಯಾಣ ಆಗಕ್ಕೆ ಸಾಧ್ಯನೇ ಇಲ್ಲ. ಹಾಸ್ಟೆಲ್ ಹೋದ್ರೆ ಇವತ್ತು ವಿದ್ಯಾರ್ಥಿಗಳ ಪರಿಸ್ಥಿತಿ ಅಂತ ಶೋಚನೀಯ ಪರಿಸ್ಥಿತಿ. ಇವತ್ತು ಹಾಸ್ಟೆಲ್ದಾಗ ಹೋದ್ರೆ ಮುಕ್ಕೊಳಕ ಅವ್ರಿಗೆ ಹಾಸಿಗೆ ದಿಂಬಿಲ್ಲ, ಅವ್ರ ಊಟಕ್ಕೆ ಆಹಾರ ಇಲ್ಲಾರ ಪರಿಸ್ಥಿತಿ ಬಂದು ನಿಂತದ. ಇವತ್ತು ಸರ್ಕಾರದೊಳಗ ದುಡ್ಡಿಲ್ಲ, ಖಜಾನೆ ಖಾಲಿಯಾಗಿ ಹೋಗ್ಯದ. ಈ ಖಜಾನೆ ಖಾಲಿ ಮಾಡ್ಕೊಂಡ ಮ್ಯಾಲೆ ಮತ್ತೆ ಡೀಸೆಲ್ ಪೆಟ್ರೋಲ್ ದರ ಏರಿಕೆ ಮಾಡಕತ್ತೀರಿ, ಈ ಕಡೆ ಹಾಲಿನ ದರ ಏರಿಕೆ ಮಾಡ್ತೀರಿ, ಎಲ್ಲಾ ದರಗಳು ಹೆಚ್ಚು ಮಾಡಿ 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 ಜನರ ಜೀವನದವನ್ನೇ ದುಸ್ಥಿತಿಗೆ ತೊಂಬಂದು ರಾಜ್ಯಕ್ಕೆ ನಿಲ್ಲಿಸಿದಿರಿ. ರಾಜ್ಯದೊಳಗ ಸುಮಾರು 95,000 ಕೋಟಿ ಸಾಲ ಕೇವಲ ಒಂದು ವರ್ಷದೊಳಗೆ ಸಾಲ ಮಾಡಿಟ್ಟಿರಿ. ಇವತ್ತು ಇಡೀ ರಾಜ್ಯದೊಳಗ ರಾಜ್ಯ ದಿವಾಳಿಯಾಗಿ ಹೋಗಿಬಿಟ್ಟದ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಜನರ ಸ್ಥಿತಿ ಯಾವ ಕಡೆ ಹೋಗ್ತದಂತ ಅನ್ನೋದನ್ನ ಬಗ್ಗೆ ಜನ ಇವತ್ತು ಅರ್ಥ ಮಾಡ್ಕೊಂಡಾರ. ಜನ ಮತ್ತೆ ಬೀದಿಗೆ ಬರೋಕ್ಕಿಂತ ಮುಂಚೆನೆ ನೀವು ಎಚ್ಚೆತ್ತುಕೊಂಡು ತಕ್ಷಣವೇ ಸಿದ್ದರಾಮಯ್ಯನವರು, DK Shivakumar ಅವರು ನೀವು ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗಬೇಕು, ಆಡಳಿತ ಮಾಡಕ್ಕೆ ನಿಮ್ಗೆ ಯೋಗ್ಯ ಇಲ್ಲ, ನೀವು ನಾಲಾಯಕರದಿರಿ ಅಂತನ್ನುವಂತ ಮಾತನ್ನ ಇವತ್ತು ರಾಜ್ಯದ ಜನ ಇವತ್ತು ಅರಿತುಕೊಂಡಾರ ಅಂತನ್ನುವಂತ ಮಾತನ್ನ ಇವತ್ತು ಈ ಸಂದರ್ಭದಾಗ ಹೇಳಿಕೆ ಇಚ್ಛಿಸ್ತೀನಿ. ಬಂಧುಗಳು, ಕೇವಲ ಒಂದು ವರ್ಷದ ಅವಧಿಯೊಳಗ ಇವತ್ತ ಕಾನೂನು ಅನ್ನುವಂಥದ್ದಿಲ್ಲ ರಾಜ್ಯದಲ್ಲಿ, ಎಲ್ಲಿ ಬೇಕಲ್ಲಿ ಹತ್ಯೆಗಳು ನಡೀತಾ ಇದಾವು.
ಒಂದು ವರ್ಷದಲ್ಲಿ ಭೀಕರ ಬರಗಾಲದೊಳಗೆ ರೈತರ ನೆರವಿಗೆ ಬರಲಿಲ್ಲ, ಕೇಂದ್ರ ಸರ್ಕಾರದ ಕೊಟ್ಟದ ಅನುದಾನ ಕೊಡಕ್ಕಾಗ್ಲಿಲ್ಲ ನಿಮ್ಮ ಕಡೆಯಿಂದ. ಈಗ ಎಲ್ಲ ಹಂತದಲ್ಲೂ ಕೂಡ ವೈಫಲ್ಯ ಕಂಡಿರ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರ. ಹೀಗಾಗಿ ಸಿದ್ದರಾಮಯ್ಯನವರೇ ಇದರ ನೇರವಾಗಿ ನೀವೇ ಹೊಣೆಗಾರರು ಅಂತನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ನಮ್ಮ ರವಿ ಬಗ್ಗೆ ಅವರು ಹೇಳಿದ್ರು, ಇದನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತನ್ನುವಂತ ಮಾತನ್ನ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಇವತ್ತು ಈ ಒಂದು ಪ್ರಕರಣ, ಈ ಒಂದು ಹಗರಣ ಏನು ಮಾಡಿರಿ, ಇದನ್ನ ಸಿಬಿಐ ತನಿಖೆಗೆ ನೀವು ಸರ್ಕಾರದಿಂದ ಇದನ್ನ ವಹಿಸಿ ನೀವು ಇದನ್ನ ನೀವು ಮುಂದಿನ ಏನೇನಾಗಿದೆ ಅಂತನ್ನುವಂತ ತನಿಖೆಗೆ ಒಳಪಡಿಸ್ಬೇಕಂತನ್ನುವಂತ ಒಂದು ಆಗ್ರಹ ಅಲ್ಲಿಯವರೆಗೆ ಕೂಡ ಈ ಹೋರಾಟ ನಿಲ್ಲಂಗಿಲ್ಲ ಅಂತನ್ನುವಂತ ಮಾತನ್ನು ಈ ಸಂದರ್ಭದಾಗ ಹೇಳಿ, ಇವತ್ತಿನ ಹೋರಾಟದಲ್ಲಿ ಜಿಲ್ಲೆಯಿಂದ ಎಲ್ಲ ಮಂಡಲಗಳಿಂದ ಎಲ್ಲ ಸಮುದಾಯದ ಬಂಧುಗಳು ಕೂಡ ಇವತ್ತು ಬಂದು ಭಾಗವಹಿಸಿದ್ದಾರೆ. ಹೀಗಾಗಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಿಗೆ, ನಮ್ಮ ಎಲ್ಲಾ ಪ್ರಮುಖ ನಾಯಕರಿಗೆ, ನಮ್ಮ ತಾಯಂದಿರಿಗೆ, ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ನಾನು ವಂದನೆಗಳನ್ನ ಹೇಳಿ ನಾನು.
ಈಗಾಗಲೇ ನಮ್ಮ ಉದ್ದೇಶ ಏನಿತ್ತು, ನಮ್ಮ ಹೋರಾಟದ ಸ್ವರೂಪ ಸರ್ಕಾರಕ್ಕೆ ನಾವು ತಿಳಿಸಿದೀವಿ. ಮುಂದಿನ ದಿವಸದಾಗ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರ ಈ ಹೋರಾಟವನ್ನು ಇನ್ನೂ ತೀವ್ರಗತಿಯೊಳಗೆ ಮಾಡೋಣ ಅಂತ ಅನ್ನುವಂಥ ಮಾತನ್ನು ಹೇಳಿ ನಿಮ್ಗೆಲ್ಲರಿಗೆ ವಂದಿಸಿ ಈ ಒಂದು ಮುಕ್ತಾಯ ಮಾಡೋಣ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಅಯ್ಯಯ್ಯೋ ಅಯ್ಯಯ್ಯೋ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರ, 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 ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.